सर हजुर सर அப்பவே என்ன நம்ம எல்லாரும் நோ இது யாரும் வந்து மாம் பிரதிநிதி இல்லை பின்னடக்கம்ன்றது இல்லை யாரும் வந்துட ಭಾಗಗಳಾಗಬೇಕು ಅವರಿಗೆ ಸಾಲ ಮನ್ನಾ ಮಾಡಬೇಕು ಇದೀಗ ನವೆಂದ್ರಾತ್ರದಿಂದ ಕಾಯ್ತಾ ಅವರ ಮಾತುಗಳು ಸೂರ್ಯ ಬೆಳಕನ್ನು ಕೊಡ್ತಾನೆ ಆದ್ರೆ ಬೆಳಕು ಕೊಡ್ತೀನಿ ಅಂತ ಕೂಗಿ ಕೂಗಿ ಹೇಳೋದಿಲ್ಲ ಸೂರ್ಯ ನಾಯಕರು ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ್ ಮೋರಟ್ಟಿಯವರೇ ಇವತ್ತು ಸಿಕ್ಕಿದೆ ಮೂಲತಃ ಒಬ್ಬ ಯೂತ್ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷನಾಗಿ ಪಕ್ಷದ ಕಾರ್ಯಕರ್ತರ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಹಾಗೆ ವೇದಿಕೆಯಲ್ಲಿ ಅಭಿನಂದನಾ ಗ್ರಂಥ ಸಂಪಾದಕರಾದ ಹಿರಿಯ ಪತ್ರಕರ್ತರು ಶ್ರೀ ನಾಗಣ್ಣ ಅವರು ಮತ್ತು ಅವರ ಬಳಗದವರು ಕೂಡ ವೇದಿಕೆಯಲ್ಲಿ ಎಪ್ಪತ್ತೈದನೇ ಅಮೃತ ಮಹೋತ್ಸವದ ಗ್ರಂಥ ಬಿಡುಗಡೆಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತ ಗ್ರಂಥ ಬಿಡುಗಡೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಜೋರಾಗಿ ಪ್ಲೇ ಕಾರ್ಡ್ ಬರ್ತಾ ಇದೆ ನೋಡಬಹುದು ವೇದಿಕೆಯಲ್ಲಿ ನಾರಾಜಣ್ಣ ಅವರ ಭಾವಚಿತ್ರವನ್ನು ತೋರಿಸ್ತಾ ಇದ್ದಾರೆ ವೇದಿಕೆ ಕಡೆಗೆ ವೇದಿಕೆಯಿರುವಂತಹ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸೇಬ್ರೆ ಕೊಟ್ಟಿದ್ದೇವೆ ಆ ಮಾತನ್ನು ತೆಗೆದುಕೊಳ್ಳಬೇಕು ಅಂತ ಈಗ ಅವರು ನನಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಇವತ್ತೇ ಹೋಗಿ ಪೇರ್ಗೊಳ್ಳುವುದಕ್ಕೆ ಮತ್ತು ದೊಡ್ಡ ಈ ಸಮಾರಂಭದಲ್ಲಿ ಭಾಗವಹಿಸಿರುವ ಕರ್ನಾಟಕದ ಜನಪರ ಮುಖ್ಯಮಂತ್ರಿ ಇದು ರಾಜಣ್ಣವರ ವಿಶೇಷ ಇದೆ ಅಂದರೆ ಇದೊಂದು ಪಕ್ಷಾತೀತವಾಗಿರ್ತಕ್ಕಂಥ ಸಮಾರಂಭ ಇದು ವೇದಿಕೆಗೆ ಅಷ್ಟು ಸರಿಯಾದ ವ್ಯಕ್ತಿ ಅಲ್ವೇನೋ ಅನ್ನೋ ಅಷ್ಟರ ಮಟ್ಟಿಗೆ ರಾಜಕಾರಣಿಗಳೆಲ್ಲ ಕೂತಿದ್ದಾರೆ ಹಾಗಾಗಿ ಒಂದು ರೀತಿ ನಾನು ಬರಕೀಯ ಇದರಲ್ಲಿ ಭಾಗಿಯಾಗಿ ರೈತರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವುದರಲ್ಲಿ सर आयन सर सर नभै Gracias. No, no, no. ಸಾಧನ ಮಾಡಬೇಕು ಅವರಿಗೆ ಧನ್ಯವಾದ ಇದೀಗ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತಹ ಅವರ ಮಾತುಗಳು ಈ ದಿನ ಅವರು ಸೂರ್ಯ ಬೆಳಕನ್ನ ಕೊಡ್ತಾನೆ ಆದ್ರೆ ಬೆಳಕ್ ಕೊಡ್ತೀನಿ ಅಂತ ಕೂಗಿ ಕೂಗಿ ಹೇಳೋದಿಲ್ಲ ಸೂರ್ಯ ನಾಯಕರು ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ್ ಹೋರಟ್ಟಿ ಅವರೇ ವರ್ಗೂರ್ ರಾಮಚಂದ್ರಪ್ಪನವರೇ ಇವತ್ತು ಸಿಕ್ಕಿದೆ ಕಾಂಗ್ರೆಸ್ ನ ಜಿಲ್ಲಾ ಅಧ್ಯಕ್ಷನ ಪಕ್ಷ ಕಾರ್ಯಕರ್ತರ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಹಾಗೆ ವೇದಿಕೆಯಲ್ಲಿ ಅಭಿನಂದನಾ ಗ್ರಂಥ ಸಂಪಾದಕರಾದ ಹಿರಿಯ ಪತ್ರಕರ್ತರು ಶ್ರೀ ನಾಗಣ್ಣ ಅವರು ಮತ್ತು ಅವರ ಬಳಗದವರು ಕೂಡ ವೇದಿಕೆ ご苦労さまです。 ಬಂಧುಗಳೇ ವೇದಿಕೆಯ ನಾಡಿನ ಗೌರವ ಮುಖ್ಯಮಂತ್ರಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ